ಓಂ ಕೇಂ ಕೇತುವೇ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಯುಗಾದಿ ವರ್ಷ ಭವಿಷ್ಯ 2024-25. ಕೇತು ಕನ್ಯಾ ರಾಶಿನಲ್ಲಿ ಇರ್ತಕ್ಕಂಥದ್ದು. ಯಾರಿಗೆ ಕೇತು ದಶ, ಕೇತುಭುಕ್ತಿ, ಕೇತು ಅಂತರ್ಭುಕ್ತಿನಲ್ಲಿ ಇರುತ್ತೋ ಅವರಿಗೆ ನಾನು ಹೇಳ್ತಕ್ಕಂಥ ಫಲ ಈ ವರ್ಷ ಫಲ ಅಪ್ಲೈ ಆಗುತ್ತೆ. ಮೈಂಡಲ್ಲಿ ಇಟ್ಕೊಬಿಡಿ. ಸರ್, ನಮಗೆಲ್ಲೂ ಕೇತುನೇ ನಡೀತಾ ಇಲ್ಲ, ಈ ಫಲ ನಿಮಗೆ ಬರೋದಿಲ್ಲ. ಯಾಕೆಂದರೆ 9 ಗ್ರಹಗಳಿದೆ, ನಿಮಗೆ ಯಾವ ದಶ, ಯಾವ ಭುಕ್ತಿ, ಯಾವ ಅಂತರ್ಭುಕ್ತಿ ನಡೀತಾ ಇದೆ ಅದಕ್ಕೆ ಕನೆಕ್ಟ್ ಮಾಡ್ತಾ ನೋಡ್ಕೊಂಡು ಹೋಗಬೇಕು. ಮೈಂಡಲ್ಲಿ ಇಟ್ಕೊಳ್ಳಿ. ಆ ಫಲ ಆ ಟೈಮಲ್ಲಿ ಭಗವಂತ ನಿಮಗೆ ಗೋಚಾರ ಫಲ ಕೊಟ್ಟೇ ಕೊಡ್ತಾನೆ. ಜಾತಕದಲ್ಲಿ ಒಂದು ಲೆಕ್ಕ, ಜಾತಕದಲ್ಲಿ ಕೆಟ್ಟದಾಗಿದೆ, ಇಲ್ಲೇನಾರ ಬಂತ ಪ್ರಾಫಿಟ್. ಜಾತಕದಲ್ಲೂ ತುಂಬ ಚೆನ್ನಾಗಿದೆ, ಇಲ್ಲೂ ಪ್ರಾಫಿಟ್ ಬಂತ ಅತ್ಯದ್ಭುತ. ಜಾತಕದಲ್ಲೂ ಬ್ಯಾಡ್, ಇಲ್ಲೂ ಬ್ಯಾಡ್, ಹೊಡ್ತ. ಸೊ ಈ ರೀತಿ ಈ ಫಲಗಳು ಡಿಸೈಡ್ ಆಗ್ತಕ್ಕಂಥದ್ದು ಯುಗಾದಿ ಭವಿಷ್ಯದಲ್ಲಿ. ಟ್ರಾನ್ಸಿಟ್ ಆಗುತ್ತೆ ನೆಕ್ಸ್ಟ್ ಬೇರೆ ಬೇರೆ ಗ್ರಹಗಳು, ಅದು ಬೇರೆ ಪ್ರೊಡಕ್ಷನ್ನು. ಇದು ಅಧಿಪತಿಗಳ ಯಾವ ಮನೆಯಲ್ಲಿ ಕೂತಿದೆ ಆ ಪ್ರೊಡಕ್ಷನ್ನು ತುಂಬ ಡಿಫ್ರೆಂಟಾಗಿರ್ತಕ್ಕಂಥ ಪ್ರೊಡಕ್ಷನ್ ಆಗುತ್ತೆ. ಓಕೆ, ಇವಾಗ ಪ್ರತಿಯೊಂದು ಲಗ್ನದವ್ರಿಗೂ ನೋಡ್ತಾ ಹೋಗೋಣ. ಫಸ್ಟ್ ಒನ್ ಮೇಷ ಲಗ್ನದವರಿಗೆ ಹೇಗಿರುತ್ತೆ? ಮೇಷ ಲಗ್ನದವ್ರಿಗೆ ಆರನೇ ಮನೇಲಿ ಕೇತು ಇರ್ತಕ್ಕಂಥದ್ದು. ಆರನೇ ಮನೆ ವೃತ್ತಿಸ್ಥಾನ, ಜಾಬ್ is excellent. Job ಇಲ್ಲದವ್ರಿಗೆಲ್ಲ job ಸಿಗುತ್ತೆ, ಜಾಬಲ್ಲಿ ಇಂಕ್ರಿಮೆಂಟ್ ಸಿಗುತ್ತೆ, ಜಾಬಲ್ಲಿ ಒಳ್ಳೇದಾಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಆದರೆ ಆರನೇ ಮನೆ ಕೇತು ವಿಪರೀತ ಶತ್ರುಗಳನ್ನ ನಿಮಗೆ ಜಾಸ್ತಿ ಮಾಡ್ತಾನೆ. ಸ್ವಲ್ಪ ಕಾಯಿಲೆಗಳು, ಕೇತು ಸ್ವಲ್ಪ ಇನ್ಸ್ಪೆಕ್ಷನ್ ಕೊಡ್ತಕ್ಕಂಥದ್ದು, ಅಲರ್ಜೀಸ್ ಕೊಡ್ತಕ್ಕಂಥದ್ದು, ಸ್ವಲ್ಪ ಈ ಕಾಯಿಲೆ ವಿಚಾರದಲ್ಲಿ ನೋಡ್ಕೋಬೇಕು. ಶತ್ರುಗಳು ಜಾಸ್ತಿ ಆಗ್ತಾರೆ, ಬಟ್ ಜಾಬು ಮತ್ತು ದುಡ್ಡು ಯಥೇಚ್ಛವಾಗಿ ಬರ್ತಕ್ಕಂಥದ್ದು ಈ ವರ್ಷದಲ್ಲಿ ತೋರಿಸ್ತಾ ಇದೆ. ನೆಕ್ಸ್ಟು ವೃಷಭ ಲಗ್ನ. ವೃಷಭ ಲಗ್ನದವರಿಗೆ ಐದನೇ ಮನೇಲಿ ಕೇತು. ಐದನೇ ಮನೇಲಿ ಕೇತು ಬುದ್ಧಿವಂತಿಕೆ ಜಾಸ್ತಿ ಮಾಡುತ್ತೆ. ಎಂಜಾಯ್ಮೆಂಟು ಸಿಕ್ಕಾಬಟ್ಟೆ ಎಂಜಾಯ್ಮೆಂಟು, ಸುಖವೋ ಸುಖ ಎಂಜಾಯ್ಮೆಂಟ್ ಮಾಡ್ತಕ್ಕಂಥದ್ದು ಈ ವರ್ಷದಲ್ಲಿ ಕಂಡು ಬರ್ತಾ ಇದೆ. ಸೋಂಬೇರಿತನೂ ಇರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಬಟ್ ದುಡ್ಡನ್ನು ಕೇತು ಐದನೇ ಮನೇಲಿ ಕೊಡೋದಿಲ್ಲ, ಮೈಂಡಲ್ಲಿ ಇಟ್ಕೊಬಿಡಿ. ಐದನೇ ಮನೆ ಸ್ವಲ್ಪ ವಿರುದ್ಧ, ಏನು ಎಕ್ಸ್ಪೆಕ್ಟೇಷನ್ ಇಟ್ಕೋತೀರ ಅದು ರೀಚ್ ಆಗದೆ ಇರತಕ್ಕಂಥದ್ದು ಈ ವರ್ಷದಲ್ಲಿ ತೋರಿಸ್ತಾ ಇದೆ. ನೆಕ್ಸ್ಟು ಮಿಥುನ ಲಗ್ನದವ್ರಿಗೆ. ಮಿಥುನ ಲಗ್ನದವ್ರಿಗೆ ನಾಲ್ಕನೇ ಮನೇಲಿ ಕೇತು. ನಾಲ್ಕನೇ ಮನೆ ಪ್ರಾಪರ್ಟಿ ವಿಚಾರದಲ್ಲಿ ಒಳ್ಳೇದಾಗ್ತಕ್ಕಂಥದ್ದು, ಮನೆ ಕಟ್ತಕ್ಕಂಥದ್ದು, ಒಂದು ವೆಹಿಕಲ್ ತೊಗೊಳ್ತಕ್ಕಂಥದ್ದು, ಸ್ವಲ್ಪ ಇದೆಲ್ಲ ಅದ್ಭುತವಾಗಿ ತೋರಿಸ್ತಾ ಇದೆ. ಎಜುಕೇಷನ್ ಕೂಡ ಅದ್ಭುತವಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ಕೇತು ಸ್ವಲ್ಪ ವೈರಾಗ್ಯ ಪ್ಲ್ಯಾನೆಟ್ಟು. ಮನೆ ಕಟ್ಟಬೇಕಾ, ನನ್ನ ಹತ್ರ ಇರೋದ್ರಲ್ಲಿ ಕಟ್ತೀನಿ ಅಂತ ಒಂದು ಒಳ್ಳೆ ಭಾವನೆಯಿಂದ ಹೋಗ್ತಕ್ಕಂಥದ್ದು ನೋಡಿ ಎಷ್ಟು ಗುಡ್ಡು. ಒಬ್ಬೊಬ್ಬರು ಏನು ಮಾಡ್ತಾರೆ, ಮನೆ ಕಟ್ಟಬೇಕು, ರಾಯೆಲ್ಲ ಕಟ್ಟಬೇಕು, ಹಂಗೆ ಕಟ್ಟಬೇಕು, ಹಿಂಗೆ ಕಟ್ಟಬೇಕು ಅಂತ ದುಡ್ಡು ಹಾಕಿ ವೇಸ್ಟ್ ಮಾಡೋದು ಜಾಸ್ತಿ ಇರುತ್ತೆ. ಆದರೆ ಕೇತು ನಾಲ್ಕನೇ ಮನೇಲಿ ಕೂತ್ಕೊಂಡ್ರೆ ನನ್ನ ಹತ್ರ ಇರೋದ್ರಲ್ಲಿ ನಾನು ಕಟ್ತೀನಿ, ಭಗವಂತ ಕೊಟ್ಟಿದ್ರಲ್ಲಿ ನಾನು ಕಟ್ತೀನಿ ಅಂತ ಹೋಗ್ತಕ್ಕಂಥದ್ದು ಜಾಸ್ತಿ ಇರುತ್ತೆ. ಎಜುಕೇಷನ್ ಮಾಡ್ತಕ್ಕಂಥವ್ರು ಕೂಡ ಅದ್ಭುತವಾಗಿ ಮಾಡ್ತಾರೆ. ನಾಲ್ಕನೇ ಮನೇಲಿ ಕೆತ್ಕೊಂಡ್ಬಿಟ್ರೆ ಕಟ್ ಮಾಡಿ ಬಿಸಾಕ್ಬಿಡ್ತಾನೆ, ಅವೆಲ್ಲ ಇಲ್ಲ.
ನಾಲ್ಕನೇ ಮನೇಲಿ ಕೂತ್ಕೊಂಡ್ರೆ ಆ ಫಲನ ಕೊಟ್ಟೇ ಕೊಡ್ತಾನೆ ಕೇತು. ಸುಮ್ಮನೆ ಇರಬೇಕು. ಕೇತು ಕೊಡಬೇಕು ಅಂದರೆ ಏನು ಮಾಡಬೇಕು? ಸುಮ್ಮನೆ ಓದಬೇಕು, ಸುಮ್ಮನೆ ಎಫರ್ಟ್ ಹಾಕಬೇಕು, ಸುಮ್ಮನೆ ಬರಿಬೇಕು, ಎಕ್ಸ್ಟ್ರಾ ಎಕ್ಸ್ಟ್ರಾ ಫಲ. ನೆಕ್ಸ್ಟ್ ಕರ್ಕಾಟಕ ಲಗ್ನದವ್ರಿಗೆ ಮೂರನೇ ಮನೇಲಿ ಕೇತು. ಮಾತುಕತೆ ತುಂಬ ಚೆನ್ನಾಗಿರುತ್ತೆ ಕೇತು ದಶ ಕೇತು ಭುಕ್ತಿ ನಡೀತಾ ಇದ್ದರೆ. ಆದರೆ ಈ ವರ್ಷ ಬಹಳ ಎಫರ್ಟ್ ಆಗ್ತಕ್ಕಂಥದ್ದು, ಕಷ್ಟ ಬೀಳ್ತಕ್ಕಂಥದ್ದು ಪ್ರತಿಯೊಂದರಲ್ಲೂ ಕೂಡ ತೋರಿಸ್ತಾ ಇದೆ. ಸ್ವಲ್ಪ ಕಮಿಷನ್ ಏಜೆಂಟ್ಗಳಿಗೆ ಒಳ್ಳೆಯದಾಗುತ್ತೆ, ಆದರೆ ಎಲ್ಲ ವಿಷಯದಲ್ಲೂ ಟೋಟಲಾಗಿ ಎಫರ್ಟ್ಸು ಈ ವರ್ಷದಲ್ಲಿ ತೋರಿಸ್ತಾ ಇದೆ. ನೆಕ್ಸ್ಟು ಸಿಂಹಲಗ್ನ. ಸಿಂಹಲಗ್ನದವರಿಗೆ ಎರಡನೇ ಮನೇಲಿ ಕೇತು, ಸಿಕ್ಕಾಬಟ್ಟೆ ಹಣ ಬರ್ತಕ್ಕಂಥ ಒಂದು ವರ್ಷ ಆಗುತ್ತೆ. ಎರಡನೇ ಮನೇಲಿ ಕೇತು ಕೊಟ್ಟು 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 ಮಾಡತಕ್ಕಂಥ ಪ್ಲ್ಯಾನೆಟ್ಟು. ಕುಟುಂಬದಲ್ಲೂ ಕೂಡ ಖುಷಿಯಾದ ವಾತಾವರಣ ಬರ್ತಕ್ಕಂಥದ್ದು, ಒಟ್ಟು ದುಡ್ಡಿನಲ್ಲಿ ಅದೃಷ್ಟ ಅಂತ ಹೇಳ್ಬೋದು ಎರಡನೇ ಮನೆ ಕೇತು. ನೆಕ್ಸ್ಟಾಗೆ ಕನ್ಯಾ ಲಗ್ನದವ್ರಿಗೆ. ಕನ್ಯಾ ಲಗ್ನದವ್ರಿಗೆ ಲಗ್ನದಲ್ಲೇ ಕೇತು, ಒಂದನೇ ಮನೇಲೆ ಕೂತಿದೆ. ಒಂದು ಅಂದರೆ ತಾನು ಆತ್ಮ, ಆತ್ಮ ಅವಲೋಕನ ಮಾಡ್ತಕ್ಕಂಥ ಒಂದು ವರ್ಷ ಆಗುತ್ತೆ. ನಾನು ಹೆಂಗೆ ಬದುಕಬೇಕು ಜೀವನದಲ್ಲಿ, ನನ್ನ ತಪ್ಪುಗಳೇನು ಹಿಂದಿಂದು, ನನಗಿವಾಗ ಈ ಥರ ಪರಿಸ್ಥಿತಿ ಇದೆ, ನಾನು ಹೆಂಗೆ ಬದುಕಿ ತೋರಿಸ್ಬೇಕು ಇವ್ರ ಮುಂದೆ ಅಂತಕ್ಕಂಥದ್ದನ್ನು ಚೆನ್ನಾಗಿ ಆತ್ಮಾವಲೋಕನ ಮಾಡಿಕೊಂಡು ಜೀವನದಲ್ಲಿ ಮುಂದೆ ಹೋಗ್ತಕ್ಕಂಥದ್ದು ಆಧ್ಯಾತ್ಮಿಕವಾಗಿ ಹೆಚ್ಚಿಗೆ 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 ತೋರಿಸ್ತಾ ಇದೆ. ಲಗ್ನದಲ್ಲಿ ಕೇತು is excellent ಅಂತ ಹೇಳ್ಬೋದು. ಯಾಕೆಂದರೆ ಯಾವ ಮನುಷ್ಯ ಹೆಂಗೆ ಬದುಕಬೇಕು ಅಂತ ಅರ್ಥ ಮಾಡ್ಕೋತಾನೆ ಅವನಿಗೆ ಕಷ್ಟಗಳು ಕಡಿಮೆ, ಹೆಂಗೆ ಬೇಕಂಗೆ ಆಡೋನಿಗೆ ಕಷ್ಟ ಜಾಸ್ತಿ ಬರುತ್ತೆ. ಬಟ್ ಇಲ್ಲಿ ಕೇತು ಲಗ್ನದಲ್ಲಿ ಕೂತ್ಕೊಂಡು ನಿಮಗೆ ಆಧ್ಯಾತ್ಮಿಕ ಪ್ರವಚನ, ಸಜೆಷನ್ಸು, ಆತ್ಮಾವಲೋಕನ ಎಲ್ಲನೂ ಕೊಟ್ಟು ನಿಮಗೆ ಒಳ್ಳೆ ದಾರಿಗೆ ತೊಗೊಂಡು ಹೋಗ್ತಕ್ಕಂಥದ್ದು ಈ ಒಂದು ವರ್ಷ ಅದ್ಭುತವಾಗಿ ತೋರಿಸ್ತಾ ಇದೆ. ನೆಕ್ಸ್ಟು ತುಲಾಲಗ್ನ. ತುಲಾಲಗ್ನದವರಿಗೆ 12ನೇ ಮನೇಲಿ ಕೇತು, ವಿಪರೀತ ಖರ್ಚು ಕೊಡ್ತಕ್ಕಂಥದ್ದು, ಬಿಸ್ನೆಸ್ಸಲ್ಲಿ ಲಾಸ್ ಮಾಡ್ತಕ್ಕಂಥದ್ದು ಈ ವರ್ಷ ಬಹುತೇಕ ಖಚಿತವಾಗಿ ತೋರಿಸ್ತಾ ಇದೆ. ದಶಾಭುಕ್ತಿನಲ್ಲಿ ಕೇತು ಇದ್ದರೆ ಸ್ವಲ್ಪ ಹುಷಾರಾಗಿರ್ಬೇಕು. ಆರೋಗ್ಯನೂ ಕೂಡ ಕೆಡ್ತಕ್ಕಂಥದ್ದು, ಅಲರ್ಜೀಸು, ಇನ್ಸ್ಪೆಕ್ಷನ್ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ವಿದೇಶಕ್ಕೆ ಹೋಗ್ತಕ್ಕಂಥವ್ರಿಗೆ ಒಳ್ಳೆ ಟೈಮ್. ನೆಕ್ಸ್ಟ್ ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವರಿಗೆ ಲಾಭವೋ ಲಾಭ. 11ನೇ ಮನೇಲಿ ಕೇತು ಲಾಭಸ್ಥಾನದಲ್ಲಿ ಕೂತಿದೆ. ಎಲ್ಲ ವಿಚಾರದಲ್ಲೂ ಒಳ್ಳೇದಾಗ್ತಕ್ಕಂಥದ್ದು, ಶುಭ ಸುದ್ದಿ ಬರ್ತಕ್ಕಂಥದ್ದು, ಬಿಸ್ನೆಸ್ಸಲ್ಲಿ ಗುಡ್ ಆಗ್ತಕ್ಕಂಥದ್ದು, ಜಾಬಲ್ಲಿ ಗುಡ್ ಆಗ್ತಕ್ಕಂಥದ್ದು, ಆರೋಗ್ಯದ ವಿಚಾರದಲ್ಲೂ ಗುಡ್ ಆಗ್ತಕ್ಕಂಥದ್ದು ಈ ವರ್ಷದಲ್ಲಿ ತುಂಬ ಸ್ಟ್ರಾಂಗಾಗಿ ಹೆಲ್ಪ್ಫುಲ್ಲಾಗಿ ತೋರಿಸ್ತಾ ಇದೆ. ನೆಕ್ಸ್ಟು ಧನುರ್ಲಗ್ನ. ಧನುರ್ಲಗ್ನದವ್ರಿಗೆ 10ನೇ ಮನೇಲಿ ಕೇತು. ಕೇತುನ ವೈರಾಗ್ಯ ಪ್ಲ್ಯಾನೆಟ್ ಅಂತ ಹೇಳ್ತೀವಿ. ಒಳ್ಳೆ ಅಧಿಕಾರ ಪ್ರಾಪ್ತಿ ಆಗುತ್ತೆ, ನೋ ಡೌಟ್. ಆದರೆ ಅಹಂಕಾರ ಇಲ್ಲ. ಅಯ್ಯೋ ನನಗೇನು ನೇಮ್ ಆ್ಯಂಡ್ ಫೇಮ್ ಬೇಕಾಗಿಲ್ಲ, ನನಗೇನು ಒಳ್ಳೊಳ್ಳೆ ಅಧಿಕಾರ ಬೇಕಾಗಿಲ್ಲ, ಸುಮ್ಮನೆ ನನ್ನ ಪಾಡಿ ನಾನು ಆರಾಮಾಗಿ ಇದ್ಬಿಡ್ತೀನಿ ಅನ್ನೋ ಒಂದು ಕಾಂಬಿನೇಷನ್ನು. ಅಯ್ಯೋ ಫೇಮಸ್ ಆದರೆ ತುಂಬ ಕಷ್ಟ, ಎಲ್ಲೂ ಓಡಾಡೋಕ್ಕಾಗಲ್ಲ, ಇದು ಮಾಡೋಕ್ಕಾಗಲ್ಲ, ಒಳ್ಳೆ ಅಧಿಕಾರ ಬಂದರೆ ತುಂಬ ಪ್ರೆಷರ್ ಆಗುತ್ತೆ. ಒಳ್ಳೆ ಅಧಿಕಾರ ಬಂದರೂ ಕೂಡ ಅದನ್ನು ಬೇಡ ಅಂತಕ್ಕಂಥ ಒಂದು ಮನೋಭಾವ ಜಾಸ್ತಿ ಆಗುತ್ತೆ 10ನೇ ಮನೇಲಿ ಕೇತು ಇದ್ದರೆ. ಆದರೆ ಗುಡ್, 10ನೇ ಮನೇಲಿ ಕೇತು ನಿಮಗೆ ವೃತ್ತಿಯನ್ನು ಕೊಡ್ತಾನೆ, ಜಾಬ್, ನೇಮ್ ಆ್ಯಂಡ್ ಫೇಮ್ ಕೊಡ್ತಾನೆ, ಸುಮ್ಮನಿದ್ರೆ ಹೆಚ್ಚಿಗೆನೇ ಕೊಟ್ಬಿಡ್ತಾನೆ, ಇವರು ಬಯಸಕ್ಕೆ ಹೋಗಲ್ಲ ಅಂತ ತೋರಿಸ್ತಾ ಇದೆ. ಇನ್ನೂ ಎಕ್ಸಲೆಂಟ್ ಆಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ನೆಕ್ಸ್ಟು ಮಕರ ಲಗ್ನ. ಮಕರ ಲಗ್ನದವ್ರಿಗೆ 9ನೇ ಮನೆ ಕೇತು. 9 ಸಪೋರ್ಟ್ ಸಿಸ್ಟಮ್, ಹಿರಿಯರಿಂದ ಪಿತೃಗಳಿಂದ ಸಹಾಯಹಸ್ತ ಆಶೀರ್ವಾದ ಸಿಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಕೇತು ಅಂದರೆ ಆಧ್ಯಾತ್ಮಿಕ ಪ್ಲ್ಯಾನೆಟ್, ಭಗವಂತ ಅಂತ ಕರಿತೀವಿ. ಸಿಕ್ಕಾಬಟ್ಟೆ ದೇವರ ಸಹಾಯಗಳು ಹೆಚ್ಚಾಗಿ ಬರುತ್ತೆ. ಎಷ್ಟೋ ಜನ ಹೇಳ್ತಾರೆ, ನಾನು ಆ ದೇವ್ರ ಹತ್ರ ಹೋದರೆ ಒಳ್ಳೇದಾಯಿತು, ಈ ದೇವ್ರ ಹತ್ರ ಹೋದರೆ ಒಳ್ಳೇದಾಯಿತು. ಆ ಒಂದು ಪಾಯಿಂಟ್ ಕೇತು 9ನೇ ಮನೇಲಿ ಯಾರಿಗಿರುತ್ತೆ, ಅದು ಜಾತಕದಲ್ಲೂ ಅಷ್ಟೇ ಡಿಗ್ರಿ ವೈಸ್ ತೊಗೊಳುತ್ತೆ, ದಶಾಭುಕ್ತಿಗಳಲ್ಲಿ ಪಾಸಾಗುತ್ತೆ. ವಿಪರೀತ ದೈವ ಸಹಾಯ, ಅವರಲ್ಲಿ ಏನೋ ಒಂದು ಟ್ಯಾಲೆಂಟು ಅಥವಾ ಭಗವಂತ ಎನಿ ಟೈಮ್ ಅವ್ರ ಪಕ್ಕದಲ್ಲಿರ್ತಕ್ಕಂಥದ್ದು ಕಂಡು ಬರುತ್ತೆ ಜೀವನದಲ್ಲಿ. ಬಟ್ ಈ ವರ್ಷ ಮಕರ ಲಗ್ನದವ್ರಿಗೆ ಭಗವಂತ ನಿಮ್ಮ ಪಕ್ಕದಲ್ಲಿರ್ತಾನೆ. ಕೇತು ದಶಾಭುಕ್ತಿ ನಡೀತಾ ಇದ್ದರೆ ಈ ದಾರಿಲಿ ಹೋಗಬೇಡ, ಈ ದಾರಿಲಿ ಹೋಗು, ನಿಮಗೆ ಟಕ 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 ಅಂತ ಗೈಡೆನ್ಸು. ಅದು ವ್ಯಕ್ತಿಗಳ ಮೂಲಕ ಆಗಿರ್ಬೋದು, ಗುರುಗಳ ಮೂಲಕ ಆಗಿರ್ಬೋದು, ಪ್ರಾಣಿಗಳ ಮೂಲಕ ಆಗಿರ್ಬೋದು. ಈ ಪ್ರಾಣಿಗಳು ಅಂದರೆ ಬೆಕ್ಕು, ಕೆಲವೊಂದು ಪ್ರಾಣಿಗಳಿದೆ ಸಿಕ್ಕಾಬಟ್ಟೆ, ಆ ಪ್ರಾಣಿಗಳಿಂದ ಶಕುನ ತೋರಿಸ್ತಕ್ಕಂಥದ್ದು ಎಲ್ಲ 9th house. ಭಗವಂತ ಇಂಡಿಕೇಷನ್ ಮಾಡ್ತಾ ಇರ್ತಾನೆ, ಇದ್ರಲ್ಲಿ ಒಳ್ಳೇದಾಗುತ್ತೆ, ಇದ್ರಲ್ಲಿ ಕೆಟ್ಟದಾಗುತ್ತೆ. It's excellent Ketu 9th house. Next ಕುಂಭಲಗ್ನ. ಕುಂಭಲಗ್ನದವ್ರಿಗೆ 8ನೇ ಮನೇಲಿ ಕೇತು. 8ನೇ ಮನೇಲಿ ಕೇತು ಒಂಥರ ಒಳ್ಳೆಯದೇ, ಆಧ್ಯಾತ್ಮಿಕವಾಗಿ ಸಿಕ್ಕಾಬಟ್ಟೆ ಒಳ್ಳೆಯದು. ಒಳ್ಳೊಳ್ಳೆ ಸೀಕ್ರೆಟ್ ನಾಲೆಡ್ಜು, ಯಾರಿಗೂ ಗೊತ್ತಿಲ್ಲದೆ ಇರೋದೆಲ್ಲ ತಿಳ್ಕೊತಾರೆ. ರಿಸರ್ಚ್ ಮಾಡೋದಕ್ಕೆ ಒಳ್ಳೆ ಪ್ಲ್ಯಾನೆಟು, ದೇವ್ರ ಬಗ್ಗೆ ಭಕ್ತಿ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಒಂದು ಒಳ್ಳೆ ಟೈಮು. ಆದರೆ ಶತ್ರುಗಳು ಜಾಸ್ತಿ ಆಗ್ತಕ್ಕಂಥದ್ದು ಈ ವರ್ಷದಲ್ಲಿ ಬಹಳ ತೋರಿಸ್ತಾ ಇದೆ. ನೆಕ್ಸ್ಟು ಲಾಸ್ಟ್ ಒನ್ ಮೀನಾ ಲಗ್ನ. ಮೀನಾ ಲಗ್ನದವ್ರಿಗೆ ಬಹಳ ಪಬ್ಲಿಕ್ ಸಂಪರ್ಕ ವಿಪರೀತ ಆಗ್ತಕ್ಕಂಥದ್ದು, ಬಿಸ್ನೆಸ್ ಗುಡ್ ಆಗ್ತಕ್ಕಂಥದ್ದು, ಎಲ್ಲ ವಿಷಯದಲ್ಲೂ ಸ್ವಲ್ಪ ಒಳ್ಳೆಯದಾಗ್ತಕ್ಕಂಥದ್ದು, ವಿವಾಹ ಯೋಗ ಇರ್ತಕ್ಕಂಥದ್ದು ಈ ವರ್ಷದಲ್ಲಿ ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ಇಷ್ಟು ಕೇತುವಿನ ಈ ವರ್ಷ ಫಲ ನಿಮ್ಗೆ ಹೇಳ್ತಾ ಇದೆ. ದಶಾಭುಕ್ತಿ ಅಂತರ್ಭುಕ್ತಿನಲ್ಲಿ ಬಂದರೆ ಆ ಟೈಮಲ್ಲಿ ನೀವು ಅಪ್ಲೈ ಮಾಡ್ಕೋಬೇಕು. ಇದು ಮೂವ್ ಆಗುತ್ತೆ, ಅದು ಮೂವ್ ಆಗುತ್ತೆ ಲೆಕ್ಕ ಇಲ್ಲ, ಫಿಕ್ಸ್ಡ್. ದೇಶದ ಭವಿಷ್ಯಕ್ಕೆ ನಿಮ್ಮ ಜಾತಕವನ್ನು ಕನ್ವರ್ಟ್ ಮಾಡಿ ಹೇಳ್ತಕ್ಕಂಥ ಒಂದು ಭವಿಷ್ಯ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.